ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನೀವೇ ನೋಡ್ತಾ ಇದ್ದೀರಾ ರಾಗಿ ಶಾವಿಗೆ ಅಥವಾ ಅಕ್ಕಿ ಶಾವಿಗೆನ ಯಾವ ರೀತಿ ಮಾಡೋದು ಅಂತನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಮತ್ತು ಎಲ್ರೂ ತುಂಬ ಇಷ್ಟಪಟ್ಟು ತಿನ್ನೋ ಅಂಥ ಅಡುಗೆ ಆಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ನನಗಂತೂ ಈ ಶಾವಿಗೆ, ಯಾವುದೇ ಶಾವಿಗೆ ಆಗಿರ್ಬೋದು, ಅಂದರೆ ಅಕ್ಕಿ ಆಗಿರ್ಬೋದು, ರಾಗಿದಾಗಿರ್ಬೋದು, ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತೀವಿ ನಮ್ಮ ಮನೇಲಿ. ನಮ್ಮ ಕಡೆ ಇದನ್ನು ಯಾವಾಗ್ಲೂ ಜಾಸ್ತಿ ದೀಪಾವಳಿ ಹಬ್ಬದ ಟೈಮಲ್ಲಿ ಮಾಡ್ತಾರೆ ಈ ಈ ಥರ ಶಾವಿಗೆನ. ಆವಾಗ ಎಲ್ಲರ ಮನೇಲೂ ಶಾವಿಗೆನೇ ಜಾಸ್ತಿ ಮಾಡೋದ್ರಿಂದ ಅಲ್ಲಿ ಇಲ್ಲಿ ಒಂದೊಂದು ಮಾತ್ರ ಶಾವಿಗೆ ಒರಳು ಸಿಗ್ತಾಯಿತ್ತು. ಸೊ ಎಲ್ರೂ ಅದಕ್ಕೋಸ್ಕರ ಅಂತಲೇ ಕಾದು ಆಮೇಲೆ ಅದನ್ನು ತೊಗೊಂಡು ಬಂದು ಮಾಡೋ ಅಷ್ಟೊತ್ತಿಗೆ ಎಷ್ಟೋ ಹೊತ್ತಾಗ್ತಾಯಿತ್ತು. ಅಂದರೆ ಈ ಸಿಂಪಲ್ ಅಡುಗೆನ ಬೇರೆದ್ರಲ್ಲೂ ನಾವು ಮಾಡ್ಬೋದು ಅಂತ ಅಷ್ಟು ಆವಾಗ ತಿಳುವಳಿಕೆ ಇರಲಿಲ್ಲ. ಸೊ ಹಂಗಾಗಿ ನನಗೆ ಮೊನ್ನೆ ನಾವು ಇದನ್ನು ಮಾಡಬೇಕಾದ್ರೂ ಮಾತಾಡ್ಕೊಂಡು ಅದನ್ನೇ ನಗ್ತಾಯಿದ್ವಿ ನಾನು ನಮ್ಮಮ್ಮ ಎಲ್ಲ. ಅಂದರೆ ಜಾಸ್ತಿ ಅವಾಗೆಲ್ಲ ತಲೆ ಓಡಿಸಿ ಬೇರೆದ್ರಲ್ಲೂ ಇದನ್ನು ಮಾಡ್ಬೋದು ಅಂತ ಯೋಚನೆ ಮಾಡೋಷ್ಟು ಶಕ್ತಿನೂ ಇಲ್ವಲ್ಲ ಅಂತಂದು ಮಾತಾಡ್ಕೋತಾ ಇದ್ವಿ. ಸೊ ಈ ಥರ ಒಂದು ಶಾವಿಗೆನ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ನಾನು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಒಂದು ಈ ರೀತಿ ಬಟ್ಲನ್ನ ತಗೊಂಡು ಅದಕ್ಕೆ ನೋಡಿ ಈ ಚೊಂಬಲ್ಲಿ ಎರಡು ಚೊಂಬು ನೀರನ್ನು ಹಾಕೋತಾ ಇದ್ದೀನಿ. ನೀರನ್ನು ಹಾಕಿ ಅದನ್ನು ಕಾಯೋದಕ್ಕೆ ಇಡಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾವು ಈ ಟೈಮಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಉಪ್ಪು ಹಾಕೊಳೋದ್ರಿಂದ ಸ್ವೀಟ್ ಬ್ಯಾಲೆನ್ಸ್ ಆಗುತ್ತೆ ಅಂತಂದು ಹೇಳಿಬಿಟ್ಟು. ಈಗ ನೋಡಿ, ನಾನು ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕೋತಾ ಇದ್ದೀನಿ. ನೀರು ಮರಳ್ತಾ ಇದೆ ಅಲ್ಲ, ಈ ರೀತಿ ನೀರು ಕುದಿಬೇಕಾದ್ರೆ ನಾವು ಹಿಟ್ಟನ್ನು ಹಾಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಮೂರು ಕಪ್ ಆಗೋವಷ್ಟು ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪು ರಾಗಿ ಹಿಟ್ಟಿಗೆ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ಕೆ ಇನ್ ಕೇಸ್ ಏನಾದರೂ ಕೆಂಪು ರಾಗಿ ಆದಾಗ ಹಿಟ್ಟು ಕೆಂಪುಗಿರುತ್ತೆ, ಆವಾಗ ನಾವೇನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ರಾಗಿ ತುಂಬ ಕಪ್ಪಗಿದ್ದು ಹಿಟ್ಟು ಕಪ್ಪಗಿದ್ದರೆ ಸ್ವಲ್ಪ ಈ ಥರ ಒಂದು ಅರ್ಧ ಭಾಗ ರಾಗಿ ಹಿಟ್ಟು, ಒಂದು ಅರ್ಧ ಭಾಗ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಾಡ್ಕೋಬೋದು. ಇನ್ ಕೇಸ್ ಇಲ್ಲ ನಮಗೆ ಕಪ್ಪಗಿದ್ರೆ ಪರವಾಗಿಲ್ಲ, ನಮಗೆ ರಾಗಿ ಶಾವಿಗೆನೇ ಇಷ್ಟ ಅಂತ ಅನ್ನಂಗಿದ್ರೆ ಹಂಗೆ ಹಾಗೂ ಕೂಡ ನಾವು ಮಾಡ್ಕೋಬೋದು. ಏನಂದರೆ ಮಕ್ಕಳಿಗೆ ತುಂಬ ಕಪ್ಪಗಿದ್ರೆ ಅವ್ರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿಕೊಂಡ್ರೆ ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನೋಡಿ, ಚೆನ್ನಾಗಿ ನಾವು ಹಿಟ್ಟು ಹಾಕ್ಕೊಂಡಿರೋದೆಲ್ಲ ಈ ಥರ ಕುದಿ ಬರಬೇಕು. ಕುದೀತಾ ಕುದೀತಾ ನಾವು ಅದರಲ್ಲಿರೋವಂಥ ನೀರೆಲ್ಲ ಆಲ್ಮೋಸ್ಟ್ ಇಂಗಬೇಕು. ಅಲ್ಲಿವರೆಗೂ ನಾವು ಈ ಹಿಟ್ಟನ್ನು ಕುದಿಸ್ಕೋಬೇಕಾಗುತ್ತೆ. ಆವಾಗ ನಮಗೆ ಕೈಗೆ ಅದೆಲ್ಲ ಅಂಟೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ.
ನೆಕ್ಸ್ಟ್ ಬೆಳಗ್ಗೆ ಮಾರ್ನಿಂಗ್ ಇದ್ರೂ ಕೂಡ ಅದು ತುಂಬಾ ಚೆನ್ನಾಗಿರುತ್ತೆ ಹಿಟ್ಟು. ನೋಡಿ, ಈಗ ಆ ಹಿಟ್ಟು ಹಾಗೆ ಕುದೀತಾ ಇರಲಿ. ಇಲ್ಲಿ ನಾನು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಈ ಕಡಲೆ ಬೀಜ ಏನಕ್ಕೆ ಹುರಿತಾ ಇದ್ದೀನಿ ಅಂತ ಅಂದರೆ, ಅದಕ್ಕೆ ನಾವು ಪೌಡ್ರ್ ಹಾಕಿ ಕಲಿಸ್ಕೋಬೇಕಾಗುತ್ತೆ, ಕಡಲೆ ಬೀಜದ ಪೌಡ್ರು. ಸೊ ಅದಕ್ಕೋಸ್ಕರ ಇದನ್ನು ಹುರಿದು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ನೋಡಿ, ಈಗ ಅದನ್ನು ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಯ್ತಲ್ವ, ಅದನ್ನು ಸ್ಟವ್ನ ಆಫ್ ಮಾಡಿಕೊಂಡು ಈಗ ಈ ಮುದ್ದೆನ ಕಟ್ಕೋಬೇಕಾಗತ್ತೆ. ನಮ್ಮನೇಲಿ ಮುದ್ದೆ ಮಾಡೋದಕ್ಕೆ ಅಂತಲೇ ನಾನು ಈ ಥರ ಮುದ್ದೆ ಕಡ್ಡಿನ ಇಟ್ಕೊಂಡಿದ್ದೀನಿ. ಅದರಲ್ಲೇ ನಾವು ಯಾವಾಗಲೂ ಮುದ್ದೆನ ತೊಳಸೋದು ಎಲ್ಲ ಮಾಡೋದು. ನೋಡಿ, ಈ ಥರ ಚೆನ್ನಾಗಿ ಅಲ್ಲೇ ಸ್ಟವ್ ಮೇಲೆ ಉರಿ ಇಟ್ಕೊಂಡೇ ನಾವು ಒಂದು ಅರ್ಧಂಬರ್ಧ ಈ ರೀತಿ ಮುದ್ದೆನ ತೊಳಸ್ಕೋಬೇಕು. ಆನಂತರ ಕೆಳಗಡೆ ಇಟ್ಕೊಂಡು ಏನಾದರೂ ಸಪೋರ್ಟ್ಗೆ, ಕಾಲತ್ರ ಏನಾದರೂ ಸಪೋರ್ಟ್ಗೆ ಇಟ್ಕೊಂಡು ಬಿಸಿ ತಾಗದಿರೋ ಹಾಗೆ ಅದನ್ನು ಚೆನ್ನಾಗಿ ನೋಡಿ ಈ ಥರ ನಾದಿ ನಾದಿ ಮುದ್ದೆನ ತೊಳಸ್ಬೇಕು ಸ್ನೇಹಿತರೆ. ಈಗ ಮುದ್ದೆನ ಎಲ್ಲ ತೊಳಸ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಬಿಸಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ನಾವೇನು ಚಕ್ಲಿ ಒರಳು ಅಂತ ಹೇಳ್ತೀವಲ್ಲ, ಈ ಚಕ್ಲಿ ಒರಳಲ್ಲಿ ನಾನಿವತ್ತು ಶಾವಿಗೆ ಮಾಡ್ತಾಯಿದ್ದೀನಿ. ನೋಡಿ, ಅದರಲ್ಲಿ ಸುಮಾರು ಆಪ್ಷನ್ಸ್ ಕೊಟ್ಟಿರ್ತಾರಲ್ಲ ಸ್ನೇಹಿತರೆ, ಸ್ವಲ್ಪ ಹೋಲ್ಗಳು ದೊಡ್ಡ ದೊಡ್ಡದಿರೋದು, ಚಿಕ್ಕ ಚಿಕ್ಕದಿರೋದು, ಆಮೇಲೆ ಚಕ್ಲಿಗೆ ಅಂತಲೇ ಬೇರೆ ಹೋಲಿರೋ ಅಂಥ ಪ್ಲೇಟ್ಗಳು ಎಲ್ಲ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಈ ಥರ ಚಿಕ್ಕ ಚಿಕ್ಕ ಹೋಲ್ ಇರೋದನ್ನ ತಗೊಂಡು ನಾನು ಇವತ್ತು ಶಾವಿಗೆನ ಒತ್ಕೋತಾ ಇದ್ದೀನಿ. ನೋಡಿ, ಈ ಥರ ಮುದ್ದೆನ ಸ್ವಲ್ಪ ಉದ್ದವಾಗಿ ಪ್ರಿಪೇರ್ ಮಾಡ್ಕೋಬೇಕು ಈ ಶೇಪಲ್ಲಿ. ಶಾವಿಗೆ ಅಂದರೆ ಈ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ಥರ ತಿರುಗಿಸ್ಕೋಬೇಕಾಗುತ್ತೆ. ಫಸ್ಟು ಕ್ಯಾಪ್ನ ಕರೆಕ್ಟಾಗಿ ತಿರುಗಿಸ್ಕೊಂಡು ಇದನ್ನು ಮೇಲ್ಗಡೆ ತಿರುಗ್ಸೋಕ್ಕೆ ಏನದು ಕಡ್ಡಿ ಥರ ಕೊಟ್ಟಿರ್ತಾರಲ್ವ, ಅದನ್ನು ನೋಡಿ ಈ ಥರ ಟರ್ನ್ ಮಾಡ್ತಾ ಇರಬೇಕು ನಾವು. ಟರ್ನ್ ಮಾಡ್ತಾ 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 ಆ ಪ್ಲೇಟ್ ಹೋಗಿ ಮುದ್ದೆ ಮೇಲೆ ಮೇಲೆ ಕೂತಾಗ ನಮಗೆ ಕೆಳಗಡೆ ಶಾವಿಗೆ ಬರ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ನಾವು ಯಾವ ಶೇಪಲ್ಲಿ ಬೇಕಾದ್ರೂ ಈ ಶಾವಿಗೆನ ಮಾಡ್ಕೋಬಹುದು. ಇವಾಗ ನಾನು ಈ ಥರ ರೌಂಡ್ ಶೇಪಲ್ಲಿ ಶಾವಿಗೆನ ಒತ್ಕೋತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಗೊತ್ತು ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ನಮಗೆ ಆರೋಗ್ಯಕ್ಕೆ ಎಷ್ಟು, ಅದರಲ್ಲೂ ರಾಗಿ ಅಂತೂ ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತನ. ಯಾವಾಗಾದರೂ ಒಂದು ಸರಿ ಫ್ರೀ ಟೈಮಲ್ಲಿ ಈ ಥರ ತಿಂಡಿಗಳನ್ನ ಮಾಡ್ಕೊಂಡು ತಿನ್ಬೋದು. ಇದು ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಹಳೆ ತಿಂಡಿ ಅಂತಲೇ ಹೇಳ್ಬೋದು.
ನಮ್ಮಮ್ಮ ಹೇಳ್ತಾಯಿದ್ರು ಈ ಶಾವಿಗೆನ ಮಾಡಬೇಕಾದ್ರೆ, ಅಂದರೆ ಅವ್ರು ಚಿಕ್ಕವರಿದ್ದಾಗ ಯುಗಾದಿ ಹಬ್ಬಕ್ಕೆ ಮಾತ್ರನೇ ಅಂತೆ ಒಬ್ಬಟ್ಟು ಮಾಡ್ತಾಯಿದ್ದಿದ್ದು. ಅದು ಬಿಟ್ಟರೆ ಇನ್ನು ಎಲ್ಲ ಹಬ್ಬಕ್ಕೂ ಈ ಥರ ಶಾವಿಗೆ ಮಾಡಿಬಿಟ್ಟು ಕೊಡೋರಂತೆ, ಮಕ್ಕಳಿಗೆ ಸ್ವೀಟ್ ಏನಾದರೂ ಕೊಡಬೇಕಲ್ಲ ಅಂತಂದು ಹೇಳ್ಬಿಟ್ಟು. ಅಂದರೆ ಹಂಗೆ ನೋಡೋಕ್ಕೋದ್ರೆ ಇದೊಂಥರ ನಮಗೆ ಟ್ರೆಡಿಷ್ನಲ್ ಆಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇತ್ತೀಚೆಗೆ ನಾವು ಜಾಸ್ತಿ ರಾಗಿ ಶಾವಿಗೆ ಕಪ್ಪಗಿರುತ್ತೆ ಅಂತಂದು ಹೇಳ್ಬಿಟ್ಟು ಅಕ್ಕಿ ಶಾವಿಗೆನ ರೂಢಿ ಮಾಡ್ಕೊಂಡಿದ್ದೀವಿ. ಬಟ್ ಇದನ್ನು ಕೂಡ ಮಾಡ್ಕೊಳ್ಳಿ, ಅದು ಕೂಡ ಸ್ವೀಟ್ಗೆ ಸ್ವೀಟಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಸ್ವೀಟ್ ಇಷ್ಟ ಆಗಲ್ಲ ಅಂತ ಅನ್ನೋರು ಚಟ್ನಿಲಿ ಕೂಡ ಇದನ್ನು ತಿಂತಾರೆ ಕೆಲವರು. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಇಷ್ಟ ಆಗ್ತಕ್ಕಂತೆ ನೀವು ಚೇಂಜ್ ಮಾಡ್ಕೋಬೋದು. ಈಗ ರೌಂಡ್ ಶೇಪಲ್ಲಿ ಶಾವಿಗೆನ ಒತ್ತಿದ್ದೆ ಅಲ್ವಾ, ನೋಡಿ ಈ ಥರ ಉದ್ದ ಉದ್ದನ್ನು ಕೂಡ ನಾವು ಮಾಡ್ಕೋಬೋದು. ಅಂದರೆ ನಾವು ನೋಡಬೇಕು ಮಕ್ಕಳಿಗೆ ಯಾವ ಥರ ಇದ್ದರೆ ಇಷ್ಟಪಡ್ತಾರೆ ಆ ಥರ ಶೇಪ್ಗಳನ್ನ ಚೇಂಜ್ ಮಾಡಿಕೊಂಡು ಬೇಕಾದರೆ ಮಾಡಿ ಕೊಡ್ಬೋದು. ಈಗ ಶಾವಿಗೆ ಎಲ್ಲ ಒತ್ಕೊಂಡಿದ್ದಾಯ್ತಲ್ವ, ಇದಕ್ಕೆ ಕಲಸ್ಕೊಳ್ಳೋದಕ್ಕೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಒಂದು ಕೆಲವು ಪುಡಿಗಳನ್ನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಇದು ಈ ಥರ ಒಂದು ಬಟ್ಲಾಗುವಷ್ಟು ಹುರಿಗಡಲೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಬೌಲ್ ಒಳಗಡೆ ಹಾಕಿ ಎತ್ತಿಟ್ಕೋಬೇಕು. ಅದಾದಮೇಲೆ ನಾನು ಆವಾಗಲೇ ಏನು ಕಡಲೆ ಬೀಜನ ಹುರ್ಕೊಂಡಿದ್ದೆ ಅಲ್ವ, ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ಕೂಡ ಒಂದು ಬೌಲ್ ಆಗೋವಷ್ಟು ಪುಡಿ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಇದಾದಮೇಲೆ ಈಗ ಹಸಿ ತೆಂಗಿನಕಾಯಿ ತುರಿನ ತಗೋಬೇಕು. ಅಂದರೆ ಆದಷ್ಟು ನಾವು ಈ ಈ ಥರ ಸ್ವೀಟ್ ಮಾಡೋದಕ್ಕೆ ತೆಂಗಿನಕಾಯಿನ ಆವಾಗಲೇ ಒಡ್ಕೊಂಡು ಈ ಥರ ತುರಿ ತುರಿದು ತೊಗೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಆ ತೆಂಗಿನಕಾಯಿ ಹಾಲು ಕೂಡ ಜಾಸ್ತಿ ಬರುತ್ತೆ ಸ್ನೇಹಿತರೆ. ಈಗ ಅದಕ್ಕೆ ಒಂದು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಮತ್ತು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಎರಡನ್ನೂ ಕೂಡ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಮತ್ತು ನೋಡಿ ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಸ್ನೇಹಿತರೆ, ಈ ಒಂದು ಅಡುಗೆನ ಆಲ್ಮೋಸ್ಟ್ ಶುಗರ್ ಇರೋ ಪೇಷಂಟ್ಗಳು ಕೂಡ ತಿನ್ಬೋದು. ಆವಾಗ ನೀವು ಸಕ್ಕರೆನ ಸ್ಕಿಪ್ ಮಾಡ್ಕೊಳ್ಳಿ, ಬೆಲ್ಲ ಹಾಕಿ ಮಾಡ್ಕೊಳ್ಳಿ. ಯಾಕಂದರೆ ರಾಗಿ ಶಾವಿಗೆ ಆಗಿರೋದ್ರಿಂದ ಎಲ್ಲರೂ ಆರಾಮಾಗಿ ತಿನ್ಕೋಬೋದಾಗುತ್ತೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕೆಲವ್ರಿಗೆ ಈ ಥರ ತೆಂಗಿನಕಾಯಿ ಹಾಲು ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ತೆಳುಗಿದ್ರೆ ಇಷ್ಟ ಆಗುತ್ತೆ. ನೀರು ನಿಮ್ಮ ಒಂದು ರುಚಿಗೆ ತಕ್ಕಂಗೆ ನೋಡಿಕೊಂಡು ಹಾಕ್ಕೊಳ್ರಿ. ಆದಷ್ಟು ಈ ಕಾಯಿ ಹಾಲು ಸ್ವೀಟಾಗಿರಬೇಕು ಸ್ನೇಹಿತರೆ. ಯಾಕಂದರೆ ರಾಗಿ ಸ್ವಲ್ಪ ಸಪ್ಪೆ ಇರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಸ್ವೀಟಾಗೇ ಮಾಡ್ಕೊಳ್ಳಿ. ಆವಾಗ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಯಾವ ರೀತಿ ತಿನ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ.
ಮೊದಲನೇದಾಗಿ ಒಂದು ಪ್ಲೇಟ್ಗೆ ನಾವು ಒತ್ಕೊಂಡಿರೋಂಥ ಶಾವಿಗೆನ ಹಾಕ್ಕೋಬೇಕು. ಅದಾದಮೇಲೆ ಹುರಿಗಡಲೆ ಪುಡಿ ಏನು ಮಾಡಿದ್ವಲ್ಲ ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಶೇಂಗಾ ಪುಡಿ ಅಥವಾ ಕಡಲೆ ಕಡಲೆ ಬೀಜದ ಪುಡಿನ ಒಂದು ಸ್ಪೂನ್ ಹಾಕ್ಕೋಬೇಕು. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೋಬೇಕು. ಅದಾದಮೇಲೆ ನಾವೇನು ತೆಂಗಿನಕಾಯಿ ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕು ಸ್ನೇಹಿತರೆ. ಇದೆಲ್ಲದನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಸ್ನೇಹಿತರೆ ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಒಳ್ಳೆ ಅಮೃತ ಥರ ಇರುತ್ತೆ. ನನಗಂತೂ ನನ್ನ ಒಂದು ಫೇವ್ರೆಟ್ ಊಟ ಅಂದರೆ ಅದು ರಾಗಿ ಶಾವಿಗೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.